ಪ್ರಿಯ ವೀಕ್ಷಕರೇ, ಈ ದಿನ ನಾವು ಮಂಜುನಾಥರ ತೋಟಕ್ಕೆ ಬಂದಿದ್ವಿ. ನಮ್ಮ ಚಾನೆಲ್ನ ಮಾರ್ಗದರ್ಶಕರಾದಂತಹ ಪ್ರಶಾಂತ್ ಜೋಶಿ ನಮ್ಮ ಜೊತೆಗಿದ್ದಾರೆ. ಸಂಪೂರ್ಣವಾಗಿ ಮಂಜುನಾಥರ ತೋಟ ನೋಡಿದ್ದಾರೆ. ಸರ್, ತಮಗೆ ಏನ್ ಅನಿಸ್ತಾ ಇದೆ, ಏನಾಗಿದೆ ಈ ತೋಟ, ಈ ತರ ಇಡೀ ಮುಂಡಿ ರೋಗ ಬರಕ್ ಏನ್ ಕಾರಣ ಅಂತ ನಿಮ್ಮ ಅಭಿಪ್ರಾಯ?
ನಾವೀಗ ತೋಟ ಅಂದ್ಮೇಲೆ ರೋಗ ಇರೋ ಸಹಜ, ಅದ್ರಲ್ಲಿ ನಾವು ಅತಿಯಾಗಿ ಯೋಚನೆ ಮಾಡೋ ಕೆಲಸ ಇಲ್ಲ. ಆಕ್ಚುಲಿ ನಾನು ಮೊನ್ನೆ ವಿಡಿಯೋ ನೋಡಿದಾಗಲೂ ಇನ್ನೂ ತುಂಬಾ ಹಾಳಾಗಿದೆ ಅನ್ಕೊಂಡಿದ್ದೆ.
ಹಾ ಹಾ
ನನಗೆ ವಿಡಿಯೋದಲ್ಲಿ ಅದಕ್ಕೆ ನಾನು ಆ ಜಾಗ ನೋಡ್ಬೇಕು ಅಂತ ಹೇಳೋದು. ನೀವು ವಿಡಿಯೋ ಮಾಡಿದ್ರೆ ಅಥವಾ ಫೋನಲ್ಲಿ ಕೇಳಿದ್ರೆ ನಾನು ಹೇಳಲ್ಲ ಅನ್ನೋ ಕಾರಣವೇ ಅದು.
ಅಂದ್ರೆ ಸರ್, ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಕ್ಲಿಯರ್ಲಿ ಗೊತ್ತಾಗತ್ತೆ.
ಹಾ, ಗೊತ್ತಾಗತ್ತೆ. ಈಗ ನಾನು ಅವತ್ತು ನೋಡಿದಾಗ ತುಂಬಾ ಹಾಳಾಗಿದೆ ಅನ್ಕೊಂಡಿದ್ದೆ. ಇಲ್ಲೇನ ಅಂತ ಸಮಸ್ಯೆ ಇಲ್ವೇ ಇಲ್ಲ.
ಹೌದಾ? ಇವ್ರ ಧೈರ್ಯದಿಂದ.
ರೆಡಿ ಮಾಡ್ಬೋದು.
ರೆಡಿ ಮಾಡ್ಬೋದಲ್ಲ, ಆಗತ್ತೆ, ಆರಾಮಾಗಿ ಆಗತ್ತೆ. ಇಲ್ಲೇನ್ ಸಮಸ್ಯೆನೇ ಇಲ್ಲ.
ಏನ್ ಸಮಸ್ಯೆ ಇದೆ?
ಸಣ್ಣ ಪುಟ್ಟ ಸಮಸ್ಯೆ ಒಂದು ಜೌಗು ಅಂತ ಹೇಳ್ತೇವೆ, ಜೌಳು ಅಂತ ಹೇಳ್ತೇವೆ ನಾವು.
ಜೌಳು, ಹಾ,
ನೀರಿನ ಪ್ರಮಾಣ ಜಾಸ್ತಿ ಆಗಿದೆ, ಅದು ಕಾಲುವೆ ಸರಿ ಮಾಡ್ಕೊಂಡ್ರೆ ಸರಿ ಆಗುತ್ತೆ.
ಒಂದು.
ಮರದ ಬುಡಕ್ಕೆ ಮಣ್ಣು ಬೇಕು, ಮಣ್ಣಿಲ್ಲ.
ಮಣ್ಣಿಲ್ಲ, ಎರಡು.
ಮಾಮೂಲಿ ಗೊಬ್ಬರ ಕೊಡೋದು ಕರೆಕ್ಟಾಗಿ ಕೊಡ್ಬೇಕು, ಟೈಮ್ನ ಸರಿಯಾಗಿ ಕೊಡ್ಬೇಕಷ್ಟೇ.
ಗೊಬ್ಬರ ಅಂತ ಹೇಳಿದ್ರೆ ಸಾವಯವನ
ಯಾವ್ಯಾವ ಸಾವಯವ ನಾನು ರಾಸಾಯನಿಕವನ್ನ ಶಿಫಾರಸು ಮಾಡಲ್ಲ. ಹಾಗಂತ ರಾಸಾಯನಿಕನೇ ಬೇಕು ಅಂದ್ರೂ ಹೇಳ್ತೀನಿ, ಯಾವ್ದು ಬೇಕು ಅಂತ.
ಹಾ ಹಾ
ನನಗ್ ಗೊತ್ತಿಲ್ಲ ಅಂತಲ್ಲ,
ಆದ್ರೆ ನೀವು ನಿಮ್ ತೋಟಕ್ಕೂ ಹಾಕಲ್ಲ, ಸಲಹೆ ಕೊಡ.
ಬೇರೆಯವ್ರಿಗೂ ನಾನು ಅದನ್ನ ಹಾಕಿ ಅಂತ ಹೇಳಲ್ಲ.
ಹಂಗಾದ್ರೆ ಏನಾದ್ರು ಕೊಡಿ ಅಂತ ಅಂದಾಗ ನೀವು ಕೊಡ್ತೀರಿ ಸಲಹೆ.
ಅದೇ ಬೇಕು ಅಂತ ಹೇಳೋರಿಗೆ ಕೊಡ್ತೀನಿ.
ಹಾ ಹಾ ಅಂದ್ರೆ ರಾಸಾಯನಿಕ ಬಳಸೋದಾದ್ರೂ ನಿಮ್ಮ ಹತ್ರ ಸಲಹೆ ಇದೆ.
ಸಲಹೆ ಇದೆ, ಸಲಹೆ ಇದೆ, ಯಾವ್ದು ಕೊಡ್ಬೋದು ಏನು ಅಂತ, ಹೆಂಗ್ ಕೊಡ್ಬೇಕು, ಯಾವ ರೀತಿ ಕೊಡ್ಬೇಕು, ಯಾವ ಟೈಮಲ್ಲಿ ಕೊಡ್ಬೇಕು, ಅದೆಲ್ಲ ಹೇಳ್ತೀನಿ.
ಹಾ ಇವರು ಈ ತೋಟದಲ್ಲಿ ರಾಸಾಯನಿಕ ಬಳಸಿದಾರೋ ಸಾವಯವ ಬಳಸಿದ್ದಾರೆ?
ಸ್ವಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಬಳಸಿದ್ದಾರೆ,
ಹಾ, ಸಾವಯವನ್ನೇ ಜಾಸ್ತಿ ಮಾಡಿದ್ರು.
ಜಾಸ್ತಿ ಇದೆ, ಜಾಸ್ತಿ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಇದೆ, ಗೊತ್ತಾಗತ್ತೆ ನಮ್ಗೆ ಅದು. ಆ ಜಾಗ ನೋಡಿದ ತಕ್ಷಣ ಗೊತ್ತಾಗತ್ತೆ.
ಹೌದಾ? ಈಗ ಇವ್ರು ಏನು ಆತಂಕ ಭಯ ಪಡುವಂತದ್ದು ಏನಿಲ್ಲ.
ಏನು ಬೇಕಾಗಿಲ್ಲ. ಮತ್ತೆ ಅವರು ಗೆಲ್ಲಬೇಕು ಅಂದ್ರೆ ಇಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕು ಅಂತ, ಬರೇ ಇದು ಒಂದೇ ಅಡಿಕೆಯನ್ನು ಒಂದೇ ನಂಬ್ಕೊಂಡಿರೋದಲ್ಲ ಅಂತ.
ಬರೇ ಅಡಿಕೆ ಒಂದ್ ಮಾಡ್ಕೊಂಡ್ರೆ ವರ್ಷಕ್ಕೊಂದು ಬೆಳೆ, ವರ್ಷಕ್ಕೊಂದು ಫಸಲು.
ಬೆಳೆ ಇಲ್ಲಿ ಬೇರೆ ಬೇರೆ ಬೆಳೆಗಳನ್ನು ತುಂಬಾ ಮಾಡ್ಬೋದು ಅವರು. ಈಗ ಏಲಕ್ಕಿ ಬರುತ್ತೆ, ಕಾಳುಮೆಣಸು ಬರುತ್ತೆ, ಜಾಯಿಕಾಯಿ ಬರುತ್ತೆ. ಸೀಮಿತವಾದ ಅವ್ರ ಜಾಗಕ್ಕೆ ಎಷ್ಟಾಗತ್ತೆ ಅಷ್ಟು ಅವ್ರು ಬೇರೆ ಬೇರೆ ಬೆಳೆಗಳನ್ನು ಹಚ್ಕೊಂಡಾಗ ಅತಿ ಸುಲಭವಾಗಿ ಅವ್ರು ಗೆಲ್ಲಬಹುದು.
ಈ ಮಂಜುನಾಥ್ ಅವರೇ, ತಮಗೀಗ ತೋಟಕ್ಕೆ ಕರ್ಕೊ ಬಂದಿದ್ವಿ, ನಾವು ಹೇಳಿದ ಮಾತಿಗೆ ನಡ್ಕೊಂಡಿದೀವಿ. ನಿಮ್ ತೋಟಕ್ಕೂ ನಾವು ಕರ್ಕೊ ಬಂದ್ವಿ. ಪ್ರಶಾಂತ್ ಜೋಯಿಸ್ರು ಬಂದು ನಿಮಗೆ ಮಾರ್ಗದರ್ಶನ ಕೊಡ್ಬೇಕಾದ್ರೆ ಪ್ರಾರಂಭದಲ್ಲಿ ಏನ್ ಅನ್ಸ್ತು, ಈಗ ಅವರು ಮುಕ್ತವಾಗಿ ನಿಮ್ಮ ಹತ್ರ ಮಾತುಕತೆ ಮಾಡಿದ್ದಾರೆ. ಅವ್ರ ಹತ್ರ ಮಾತುಕತೆ ಆದ್ರ ಮೇಲೆ ನಿಮ್ ಮನ್ಸಿಗೆ ಏನ್ ಅನಿಸ್ತು ಅಂತ ಹೇಳಿ ನೀವು ನಮಗೆ ತಿಳಿಸ್ಕೊಡ್ಬೇಕು.
ನನಗೆ ಮನೆಯಿಂದ ಭಾರಿ ಬೇಜಾರಾಗಿತ್ತು. ಯಾರನ್ನ ಕರ್ಕೊ ಬರ್ತಾರೆ, ಯಾವಾಗ ಬರ್ತಾರೆ ಅನ್ನೋ ಕುತೂಹಲದಲ್ಲೇ ಇದ್ದೆ ನಾನು. ಈಗ ನಮ್ಮ ತೋಟಕ್ಕೆ ಬಂದ ಮೇಲೆ ನನಗೆ ಒಂದು ಸ್ವಲ್ಪ ಧೈರ್ಯ ಸಿಕ್ಕಿದೆ. ಈ ರೀತಿ ಮಾಡಬೇಕು, ಈ ರೀತಿ ಮಾಡು, ನಿಂದು ಏನು ದುಃಖ ಪಡಬೇಡ, ಏನು ಹೋದ ಒಂದು 10 ಮರ ಹೋಗಿರ್ಬೋದು, 20 ಮರ ಹೋಗಿರ್ಬೋದು, ಅದನ್ನು ಪಿಕಪ್ ಮಾಡಿಕೊಡ್ತೀನಿ, ನೀ ಮಾಡು, ನಾವು ನೀನೇ ಮಾಡೋದು, ನಾನು ಬಂದ್ ಮಾಡೋದಲ್ಲ ಅಂತನೂ ಹೇಳ್ತಾ ಇದ್ದಾರೆ. ನಾನು ಅಲ್ಲಿಂದ ಕಳಿಸ್ಕೊಡ್ತೀನಿ ಅಂತನೂ ಹೇಳ್ತಾ ಇಲ್ಲ.
ನಾನೇ ನನ್ನವೇ ಅದವು, ನಾನು ಕಳಿಸ್ತೀನಿ, ನಾನು ಲೋಡ್ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ. ಮನೆಯಾಗಿರೋದನ್ನೇ ನಿನಗೆ ಈ ರೀತಿ ಮಾಡು
ಹ್ಮ್ ಅಂದ್ರೆ ಇವ್ರು ಯಾವುದೇ ನಿಮಗೆ ವ್ಯವಹಾರ ಅಂತ ಹೇಳ್ಕೊಟ್ಟಿಲ್ಲ. ನಮ್ಮ ಹತ್ರ ಔಷಧಿ ಇದೆ, ನಮ್ಮ ಹತ್ರ ಇದು ತಗೊಳ್ಳಿ, ಮಾರ್ಗದರ್ಶನ ಅನ್ನೋದೇ ಅದಕ್ಕೆ.
ಹೇಳ್ಕೊಟ್ಟಿಲ್ಲ. ಹಾ ಹ್ಮ್ ಹ್ಮ್
ನಿಮ್ಮ ಹತ್ರ ಇರುವಂತ ಕೆಲಸ, ನಿಮ್ಮ ಹತ್ರ ಇರುವಂತ ಜವಾಬ್ದಾರಿಯಿಂದಾನೇ ನೀವು ಮಾಡ್ಬೇಕು ಬಿಟ್ರೆ, ಈಗ ನಾವು ಬಂದು ನಿಮಗೆ ಔಷಧಿ ಕೊಡ್ತೀವಿ, ಗೊಬ್ಬರ ಕೊಡ್ತೀವಿ, ಸೊ ಮತ್ತೊಂದು ಕೊಡ್ತೀವಿ ಅಂದಾಗ ವ್ಯವಹಾರಸ್ಥರಿಗೂ ನಮಗಿರೋ ವ್ಯತ್ಯಾಸ ಏನು?
ಹ್ಮ್ ಹ್ಮ್ ಹ್ಮ್
ಅರ್ಧ ಗಂಟೆ ಆದ್ರ ಮೇಲೆ ನೀವು ಹೇಳೇ ಹೇಳ್ತೀರಿ, ಏ ಈ ಸಾಹೇಬ್ರು ಕರ್ಕೊಂಡ್ ಬಂದಿದ್ದು ಒಂದು ವ್ಯವಹಾರಸ್ಥರಿಗೆ ಅಂತ.
ಹೌದೌದು.
ಇವರು ವ್ಯವಹಾರಸ್ಥರಲ್ಲ, ಇವ್ರದ್ದು ಮಾರ್ಗದರ್ಶನ.
ಹ್ಮ್
ಇವ್ರದ್ದೇ ಆದ 8 ಎಕರೆ ತೋಟ ಇದೆ, ಇವ್ರದ್ದೇ ಆದ ಜಮೀನಿದೆ, ಜೋಯಿಸ್ರಾಗಿ ಜ್ಯೋತಿಷ್ಯ ಪಾಂಡಿತ್ಯ ಹೊಂದಿದ್ದಾರೆ.
ಹ್ಮ್
ಇವ್ರ ಮನ್ಸಲ್ಲಿ ಇವ್ರ ತಂದೆ ಹೇಳ್ಕೊಟ್ಟಿದ್ದೇನಪ್ಪಾ ಅಂತ ಹೇಳಿದ್ರೆ, ಸಮಾಜ ಸೇವೆಯಾಗಿ ಏನಾದ್ರು ಮಾಡು ಅಂದಾಗ ಜೋಯಿಸ್ರು ಆರಿಸ್ಕೊಂಡಿದಂತ ಕ್ಷೇತ್ರನೇ ಕೃಷಿ.
ಹ್ಮ್
ಆ ಕೃಷಿ ಕ್ಷೇತ್ರದಲ್ಲಿ ಯಾರು ರೈತರು ಸೋತ್ ಹೋಗಿರ್ತಾರೆ ಅಂತವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬಬೇಕು. ಇವ್ರ ಹತ್ರ 8 ಎಕರೆ ಒಳಗೆ 1 ಎಕರೆ ಪ್ರಾಯೋಗಿಕ ಪ್ರಯೋಗಶಾಲೆ ಅಂತ ಮಾಡಿದ್ದಾರೆ.
ಹ್ಮ್
ಆ ಪ್ರಯೋಗಶಾಲೆ ಒಳಗೆ ಸುಮಾರು 15 ಲಕ್ಷದವರೆಗೆ ಇವರು ಆದಾಯ ತೆಗಿತಾ ಇದ್ದಾರೆ. ಆ ಆದಾಯ ತೆಗ್ದು ಮಾರ್ಗದರ್ಶನ ಕೊಡ್ತಾ ಇರೋದೇನು, ನೀವು ಸಹ ನಿಮ್ಮ ಅಷ್ಟೂ ಜಮೀನೊಳಗೆ 1 ಎಕರೆ ಮಾದರಿ ಕೃಷಿ ಮಾಡಿ ಅಂತ ಹೇಳಿ ಅವ್ರು ನಮಗೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರ ಹತ್ರ ನಾವು ಹೋದಾಗ ನಮಿಗೂ ಸ್ವಲ್ಪ ಆತಂಕ, ಯಾವ ತರ ಇದಾರೆ ಇವರು, ಏನ್ ಹೇಳ್ತಾರೆ ಅಂತ ಇತ್ತು.
ಹ್ಮ್
ಇವ್ರ ಜೊತೆಗೆ ಒಡನಾಟ ಮಾಡಿದಾಗ ನಿನ್ನೆ ನಾವು ಬೇರೆ ಕಡೆ ಬೇರೆ ಬೇರೆ ಕ್ಷೇತ್ರದಲ್ಲೂ ಹೋಗ್ ಬಂದ್ವಿ, ತರೀಕೆರೆಗೆ ಹೋಗ್ ಬಂದ್ವಿ.
ಹ್ಮ್
ಅಲ್ಲೆಲ್ಲ ಹೋದಾಗ ಇವ್ರ ಮಾರ್ಗದರ್ಶನ ನಾವು ಅದೇ ಕುತೂಹಲಕ್ಕೆ ಹೋಗಿದ್ದು. ಇವ್ರು ಹೋಗಿ ಏನ್ ಹೇಳ್ತಾರೆ, ಎಷ್ಟು ದುಡ್ಡು ವಸೂಲಿ ಮಾಡ್ತಾರೆ, ಎಷ್ಟು ತರದ್ದು ಗೊಬ್ಬರ ಅದು ಇದು ಹೆಸರೇಳಿ ಜನರಿಗೆ ಮರಳು ಮಾಡ್ತಾರೆ ಅನ್ನೋ ಇದು ನಮಗಿತ್ತು ಬಿಟ್ರೆ, ಮಾರ್ಗದರ್ಶನ ಅಂತ ಹೇಳಿ ಇಷ್ಟು ದಿನ ನೋಡಿದಂತ ಇದು ಈ ತರ ಗೊಬ್ಬರ ಹಾಕಿ, ಈ ತರ ಔಷಧಿ ಹೊಡೀರಿ, ಇದು ನಿಮ್ಗೆ ಈ ಔಷಧಿ ಹೊಡೆದ್ರೆ ಚೆನ್ನಾಗಾಗತ್ತೆ ಅನ್ನೋರೇ ಮಾರ್ಗದರ್ಶನದವರು.
ಹ್ಮ್ ಹ್ಮ್.
ಮೊಟ್ಟ ಮೊದಲ ಬಾರಿಗೆ ಮಾರ್ಗದರ್ಶನ ಅಂತ ಹೇಳಿದ್ರೆ ಕಾಜಿಗೆ ಸರಿಯಾಗಿ ಹೊಡೀರಿ, ನೀರ್ ಪ್ರಮಾಣ ಸರಿಯಾಗಿ ಕೊಡ್ರಿ, ಈ ತರ ನೀವು ಮಣ್ಣು ಏರಿಸ್ಕೊಳ್ರಿ, ಈ ತರ ಪ್ಲಾಸ್ಟಿಕ್ ಕವರ್ ಹಾಕ್ರಿ, ಈ ಮರಕ್ಕೆ ಕಾಳು ಮೆಣಸು ಹಾಕಿ ಈ ಮರಕ್ಕೆ ಹಾಕ್ಬೇಡಿ, ಈ ತರದ ಮಾರ್ಗದರ್ಶನದಿಂದ ಒಬ್ಬ ರೈತನಿಗೆ ಒಂದು ಧೈರ್ಯ ತುಂಬ್ತಾರಂತ ಹೇಳಿದ್ರೆ ನಿಜಕ್ಕೂ ನಾವು ಈ ಸಮಯದಲ್ಲಿ ಪ್ರಶಾಂತ್ ಜೋಶಿ ಅವರಿಗೆ ನಮ್ಮ ಚಾನೆಲ್ ವತಿಯಿಂದ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ಕೃಷಿ ಬಾಂಧವರಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಹ್ಮ್.
ನಿಮಗೆ ದೇವರು ಆಯುಸ್ಸು ಆರೋಗ್ಯ ನೀಡಿ ಇನ್ನಷ್ಟು ದಿನಗಳ ಕಾಲ ಕೃಷಿ ಮಾರ್ಗದರ್ಶನದಲ್ಲಿ ಉತ್ತುಂಗಕ್ಕೆ ಏರಿಸ್ಲಿ ಅಂತ ಹೇಳಿ ನಾವು ನಮ್ಮ ಚಾನೆಲ್ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೇವೆ. ಈವರೆಗೆ ಸಂದರ್ಶನ ನೀಡಿದ ತಮ್ಮೆಲ್ಲರಿಗೂ ವಿಶೇಷವಾದ ಕೃತಜ್ಞತೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ವಿಡಿಯೋವನ್ನು ಫೇಸ್ಬುಕ್ ಅಲ್ಲಿ ನೋಡೋರು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಮಲೆನಾಡ ಕನ್ನಡಿಗ ಚಾನೆಲ್ ಹೆಸರು ನೀವು ಯಾವತ್ತೂ ನೆನ್ಪಿಟ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.